ನಾವು ರೀ ಬಿ ಜೆ ಪಿ ಹಾಂ.
ಬಿಜೆಪಿ. ಯಾಕೆ ಬಿಜೆಪಿ?
ಏನು ಬಸ್ ಫ್ರೀ ಮಾಡ್ಯಾರ, ಏನು ಅದೇನು ಇದು ಉಪಯೋಗ ಇಲ್ಲ ರೀ ಬಿಡಿರಿ, ಏನು ಮಾಡೋದು?
ಹಾಂ,
ಹಾಂ ರೀ.
ಬಸ್ ರಶ್ ಆಗುತ್ತಾ ಸಿಕ್ಕಾಪಟ್ಟೆ?
ಹೌದು, ರಶ್ ಆಗ್ತದೆ.
ಟಿಕೆಟ್ ಮಾಡಿ ಹೋಗೋದಾ ಮುಂಚೆಯಿಂದ?
ಹಾಂ, ಹೋಗೋದ ಚಲೋ ರೀ ಹಂಗೆ. ಹಾಂ ರೀ.
ಗದ್ದಿಗೌಡರು ಅಭಿವೃದ್ಧಿ ಮಾಡಿದಾರ ಬಾಗಲಕೋಟೆನ? ಮಾಡಿದ್ದಾರೆ.
ಹ್ಞೂ.
ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ರೆ ಗೊತ್ತಾ ಅವ್ರ ಬಗ್ಗೆ?
ಗೊತ್ತಿಲ್ಲ ರೀ, ಗೊತ್ತು.
ಗೊತ್ತಿಲ್ಲ. ಕಾಂಗ್ರೆಸ್ ಅಂದ್ರೆ ಇಷ್ಟ ಇಲ್ವಾ?
ಇಷ್ಟ ಇಲ್ಲ ರೀ.
ಬಿಜೆಪಿ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕದಾ?
ಬಿ ಜೆ ರೀ, ಅದನ್ನು ಹಾಕಬೇಕಂತ ಮಾಡೀವಿ.
ಸರಿ, thank you. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ಯಾರಿಗೆ ಬ ಮೋದಿಯವರಿಗೆ.
ಮೋದಿ ಅವರಿಗೆ. ಯಾಕೆ ಮೋದಿ?
ಏನೋ ಗೊತ್ತಿಲ್ಲ, ಮೋದಿಗಷ್ಟೆ.
ಮೋದಿ ಅಂದ್ರೆ ಇಷ್ಟ.
ಹಾಂ.
ನೀವು ಬಾಗಲಕೋಟೆ ಅವರಾ?
ಅಲ್ಲ, ನಾವು ರಾಯಚೂರು ಸೈಡ್.
ರಾಯಚೂರು ಅವರು.
ಹ್ಞೂ ಹ್ಞೂ ಮೋದಿಗೆ.
ಮೋದಿಗೆ ವೋಟ್ ಮಾಡೋದಾ? Thank you madam ಮಾತಾಡೋದಕ್ಕೆ. ಈಗ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಸರ್?
ಸರ್, ನಾವು ಇಲ್ಲಿ ನಮ್ಮ ಸಂಯುಕ್ತ ಪಾಟೀಲ್ ಅವರಿಗೆ.
ಸಂಯುಕ್ತ ಪಾಟೀಲ್ ಅವರಿಗೆ, ಕಾಂಗ್ರೆಸ್ಗೆ.
ಹೌದು ಸರ್, ಕಾಂಗ್ರೆಸ್ಸಿಗೆ ಸರ್.
ಗದ್ದಿಗೌಡರು ಬೇಡ ಸರ್?
ಸರ್, ಏನು ಅವರು ನಾಲ್ಕು ಸಲನೂ ಆರಿಸಿ ಬಂದರೂ ಕೂಡ ಏನೂ ಕೆಲಸ ಮಾಡಿಲ್ಲ ಸರ್. ಏನೂ ಪ್ರಗತಿ ಇಲ್ಲ ಇಲ್ಲಿ ಬಾಗಲಕೋಟೆ ಜಿಲ್ಲಾಕ್ಕೆ.
ಹ್ಞೂ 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 ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತಾ?
ಅವ್ರ ಕೊಡುಗೆ ಏನೂ ಇಲ್ಲ, ಜೀರೋ. ಇಷ್ಟ ಆಗಿದೆ ಸರ್. ಕೆಲವೊಂದು ಜನ ದುರುಪಯೋಗ ತೊಗೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ
ಈ ಬಸ್ನಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಓಡಾಡ್ತಿದ್ದಾರೆ ಸರ್. ಸು ಸುಳ್ಳೆ ಸುಳ್ಳೆ ದುರುಪಯೋಗ ತೊಗೊಂಡಿದ್ದಾರೆ ಸರ್.
ದುರುಪಯೋಗ ತಗೊಂತಿದ್ದಾರೆ.
ಹಾಂ, ಚಲೋ ಕಾರ್ಮಿಕರಿಗೆ, ನೌಕರಸ್ಥರ ವರ್ಗದವರಿಗೆ ಅನುಕೂಲ ಇದೆ ಸರ್.
ಹ್ಞೂ ಹ್ಞೂ
ಬಟ್ ಇವರು ಏನು ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಪಬ್ಲಿಕ್
ಹ್ಞೂ
ಇದು ಮಾಡ್ತಾ ಇದ್ದಾರೆ ಸರ್.
ಎಸ್. ಮೋದಿ ಅವರ ಆಡಳಿತ ಖುಷಿ ಕೊಡ್ತಾ ಸರ್?
ಮೋದಿಜಿ ಆಡಳಿತ ಅಂತಂದರೆ ಎಲ್ಲ G S T G S T ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ಕಾಸ್ಟ್ಲಿ ಜೀವನ ಆಗ್ಬಿಡುತ್ತೆ ಸರ್ ಮೋದಿ ಬಂದ ತಕ್ಷಣ.
ಹ್ಞೂ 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 ಕಾಸ್ಟ್ಲಿ ದುನಿಯಾ ಆಗ್ಬಿಡುತ್ತೆ.
ಒಂದು ಕಾಸ್ಟ್ಲಿ ಜೀವನ ಆಯ್ತು ಸರ್.
ಹ್ಞೂ ಅದಕ್ಕೋಸ್ಕರ ನಿಮ್ಮ ಆಯ್ಕೆ ಸಂಯುಕ್ತ ಪಾಟೀಲ್.
ಹಾಂ, ಸಂಯುಕ್ತ ಪಾಟೀಲ್.
ಸರ್, ಸಂಯುಕ್ತ ಪಾಟೀಲ್ ಅವರು ಈ ಜಿಲ್ಲೆಯವರಲ್ಲ, ವಿಜಯಪುರದವರು ಅಂತ ಒಂದು ಚರ್ಚೆ ಹುಟ್ಕೊಳ್ತು.
ಹ್ಞೂ
ವೀಣಾ ಕಾಶಪ್ಪನವರಿಗೆ ಟಿಕೆಟ್ ನಿರೀಕ್ಷೆಯಲ್ಲಿದ್ರು. ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಕೈ ತಪ್ಪಿದ್ದು ನಿಮ್ಗೆ ಬೇಜಾರಾಯ್ತಾ ಸರ್?
ಸರ್, ಬೇಜಾರಂತೂ ನಮ್ಮ ಜಿಲ್ಲೆಯವ್ರಿಗೆ ಕೊಡಲಿಲ್ಲ ಅಂತೇಳಿ ಫಸ್ಟ್ ಆಫ್ ಆಲ್ ಬೇಜಾರಂತೂ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಅವ್ರ ಫಾಲೋವರ್ಸ್ ಇದ್ದೀವಿ. ಬಟ್ ಈಗ ಎಲ್ಲ ನಾವೆಲ್ಲ ಸ್ವಲ್ಪ ಎಲ್ಲರೂ ಕೂಡ್ಕೊಂಡು ಸಂಯುಕ್ತ ಪಾಟೀಲ್ ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಎಲ್ಲ ರಾಜಿ ಆಗಿದ್ದೀರಾ?
ಎಲ್ಲ ರಾಜಿ ಆಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಈಗ ಗೆಲ್ಸ್ಕೊಂಡು ಬರ್ತೀರಾ ಸಂಯುಕ್ತ ಪಾಟೀಲ್?
Hundred percent sir.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ? ಬಿಜೆಪಿ, ಮೋದಿ.
ನಾವು ಮೋದಿ. ಮೋದಿನೇ.
ಯಾಕೆ ಮೋದಿ?
ಮೋದಿ ಚಲೋ ಮಾಡ್ತಾನೆ.
ಚಲೋ ಮಾಡ್ತಾರೆ.
ಹಾಂ
ಗದ್ದಿಗೌಡರಿಗೆ ವೋಟ್ ಮಾಡ್ತೀರಾ? ಫಸ್ಟ್ ಓಟ ನಿಮ್ಮದು?
ಹಾಂ ಹಾಂ, ಫಸ್ಟ್ ಓಟ್.
ಕಂಗ್ರಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ಓಕೆ.
ಹಾಂ.
ಈಗ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಬ್ಬ ವಿದ್ಯಾರ್ಥಿಯಾಗಿ ನಿಮ್ಮ ಅಭಿಪ್ರಾಯ?
ಏನು?
ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟಿದ್ದೀರಾ, ಫ್ರೀ ಬಸ್ಸು, ಎರಡು ಸಾವಿರ ರೂಪಾಯಿ.
ಹಾಂ, ಫ್ರೀ ಬಸ್ಸು ತಪ್ಪು ಮಾಡಿದ್ದಾರೆ ಮಾಡಿ ಅದು.
ತಪ್ಪಾಯ್ತು.
ಹಾಂ, ನಮ್ಮ ಕಾಲೇಜ್ ಹುಡುಗರಿಗೆ ತೊಂದರೆ ಆಗ್ತಿದೆ.
ನಿಮ್ಗೆ ತೊಂದರೆ ಆಗ್ತಿದೆಯಾ ಫ್ರೀ ಬಸ್ಸಿಂದ? ತೊಂದರೆ ಆಗ್ತಿದೆ. ಯಾಕೆ ರಶ್ ಆಗ್ತಿದೆಯಾ?
ಬಸ್ ಹಾಂ, ರಶ್ ಬಹುತ್ ಆಗ್ತಿದೆ.
ಹುಡುಗಿರು ಹತ್ತಲ್ವಾ ಬಸ್ಗೆ?
ಹಾಂ, ಹುಡುಗಿ ಅವ್ರ ಸಂಬಂಧ ಹೇಳತ್ತಿದ್ದೇನೆ.
ಹುಡುಗಿರು ಬರ್ತಾರಾ ಅಥವಾ ಬೇರೆಯವ್ರು ಬರ್ತಾರಾ ಬಸ್ಗೆ?
ಹುಡುಗಿಯರು, ಆಂಟಿಗಳು ಎಲ್ಲರೂ ಬರ್ತದೆ.
ಎಲ್ಲರೂ ಬರ್ತಾರೆ.
ನಾವು ಹುಡುಗರಿಗೆ ಹೋಗೋ ಕಾಲೇಜಿಗೆ ಟೈಮ್ ಆಗುತ್ತಲ್ವಾ, ಅದಕ್ಕೆ.
ಹಾಂ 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 ಅದಕ್ಕಾಗಿ ನಿಮ್ಮ ಬಸ್ಸಲ್ಲಿ ಜಾಗ ಸಿಗಲ್ಲ, ತೊಂದರೆ ಆಗ್ತಿದೆ.
ಸಿಗಲ್ಲ, ತೊಂದರೆ ಆಗ್ತಿದೆ.
ಮೋದಿಜಿಗೆ ಓಟಾ?
ಹಾಂ, ಮೋದಿಗೆ ಓಟು.
ಖುಷಿ ಇದು ಮೋದಿ ನೋಡಿದ್ರೆ ಖುಷಿ ಆಗತ್ತಾ ನಿಮಗೆ?
ಹಾಂ, Thank you.
thank you. ನಿಮ್ಮ ಹೆಸರು?
Chetan ಅಂತ.
ಚೇತನ್. ಏನು ಓದ್ತಾ ಇದ್ದೀರಾ ಚೇತನ್?
ಪ್ಯಾರಾಮೆಡಿಕಲ್ ಓದ್ತಿದ್ದೆ.
ಪ್ಯಾರಾಮೆಡಿಕಲ್. ಒಳ್ಳೇದಾಗಲಿ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನಾವು ಮೋದಿ ಸರ್.
ಮೋದಿ. ಯಾಕೆ ಮೋದಿ?
ಸರ, ಮೋದಿ ದೇಶದ ಸಲುವಾಗಿ ಮಾಡ್ಯಾನ ಸರ್, ತಮ್ಮ ಮನೆ ಸಂಬಂಧ ಏನೂ ಮಾಡಿಲ್ಲ.
ಹ್ಞೂ
ಮತ್ತು ಅವ್ರ
ಒಂದು ಧರ್ಮ ಈಗ ಐದುನೂರು ವರ್ಷದ ರಾಮ ಮಂದಿರದ ಎಂಥ ಎಷ್ಟೋ ಸರ್ಕಾರ ಬಂದು, ಕಾಂಗ್ರೆಸ್ ಕಾಂಗ್ರೆಸ್ ಎಷ್ಟು ಸಲನ ಬಂತು, ಆದರೂ ಏನೂ ಮಾಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್
ನಮ್ಮ ಮೋದಿಯವ್ರು ಎರಡನೇ ಬಾರಿ ಅಷ್ಟೇ ಆಯ್ಕೆ ಆಗಿ ಬಂದ್ರೆ ಐದುನೂರು ವರ್ಷ ನಮ್ಮ ಹಿಂದೂಗಳ ಕನಸು ಈಡೇರಿಸಿದ್ರು.
ಹ್ಮ್ ಈಡೇರಿಸಿದ್ರು.
ಹಾಂ, ನಮ್ಗೆ ಅದು ಒಂದು ಖುಷಿ.
ನಿಮ್ಮ ಆಯ್ಕೆ ಮೋದಿ. ಆ, ಇಲ್ಲಿ ಗದ್ದಿಗೌಡರಿಗೆ ವೋಟ್ ಮಾಡ್ತೀರಾ?
ಹಾಂ, ಮೋದಿ ಸರ್. ಹಾಂ, ಗದ್ದಿಗೌಡ್ರಿಗೆ.
ಈಗ ಸಂಯುಕ್ತ ಪಾಟೀಲ್ ನಿಂತಿದ್ದಾರೆ ಗೊತ್ತಾ ಅವರು ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಂ, ಇಲ್ಲ ಸರ, ಬೇರೆ ಜಿಲ್ಲೆದವ್ರು ಆಗಿ ಇಲ್ಲಿ ಬಂದು ಅವ್ರದ್ದೇನು ನಿಂದ್ರೋದಂತ.
ಹ್ಮ್ ಹ್ಮ್ ಹ್ಮ್
ಹಾಂ, ಅವ್ರ ಜಿಲ್ಲೆಗಳಲ್ಲಿ ಅವ್ರು ನಿಂದ್ರಬೇಕು ಸರ್.
ನಿ- ನಿಲ್ಬೇಕು.
ಈಗ ನಮ್ದು ಇಲ್ಲಿ ಬಂದು ಇಲ್ಲಿ ಓಟ್ ಹೊಡಿತಾವೆ, ಎಲ್ಲ ಹೊಡಿತಾವೆ ಸರ್. ಆದ್ರೂ ನಾವು ಗದ್ದಿಗೌಡ್ರು ಅವ್ರಿಗೆ ಓಟ್ ಹಾಕೋದು ಸರ್.
ಗೆಲ್ತಾರ ಗದ್ದಿಗೌಡರು?
ಅವ್ರು ಗೆಲ್ಲತ್ತಾರೆ ಸರ್, ಪಕ್ಕ ನೂರಕ್ಕೆ ನೂರು, ನೂರಕ್ಕೆ ಎರಡು ನೂರು ಸರ್.
ಪಕ್ಕ? ನೂರಕ್ಕೆ ನೂರು ಗೆಲ್ತಾರೆ. ಎರಡು ನೂರಕ್ಕೆ ಬಿ ಜೆ ಪಿನ ಹೊಡಿತೈತೆ.
ಇಲ್ಲಿ ಬಿ ಜೆ ಪಿನ ಹೊಡಿತೈತಿ, ಬಿ ಜೆ ಪಿನ ಹೊಡಿತೈತೆ ಸರ್.
ಇದು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗ ನೋಡಿರಿ ಸರ, ನಮ್ಗೆ ಸ್ಟೂಡೆಂಟ್ಸ್ಗಳಿಗೆ ಭಾಳ ಇದು ಭಾಳ ಭಾಳ ಹೊಲಸಾಗ್ಬಿಟ್ಟೈತೆ ಸರ್.
ಹ್ಮ್ ತೊಂದರೆ ಆಗ್ತಿದೆ.
ಭಾಳ ತೊಂದರೆ ಆಗ್ತಿದೆ ಸರ್.
ಹ್ಮ್ ಹ್ಮ್
ಈಗ ನಾವು ಏನು ಮಾಡೋಣ ಸರ? ಈಗ ಅಜ್ಜಿಗಳು ಬರ್ತಾರೆ ಸರ್, ಸೀಟ್ ಬಿಟ್ಟು ಕೊಡಪ್ಪ ಅಂತಾರೆ. ಈಗ ನಾವು ಕುಂತಿದ್ದು ಅವ್ರ ವಯಸ್ಸು ನೋಡಿ ಬಿಟ್ಟು ಕೊಡೋದಾಗತ್ತೆ ಸರ್.
ಹ್ಮ್
ಈಗ ಹಂಗೆ ಮಾಡ್ಕೋತ ನಾವು ಡೈಲಿ ಕಾಲೇಜ್ಗಾರ ಹೋಗೋಕ್ಕಾಗಲ್ಲ ಸರ್.
ಹ್ಮ್
ಅದು ಏನು ಗ್ಯಾರಂಟಿದು ಮತ್ತು ಅವ್ರಿಗೆ ಎರಡು ಸಾವಿರ ರೂಪಾಯಿ ನಮ್ದು ಎಲ್ಲ ರೇಟ್ ಎಬ್ಸಾತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಮ ಗಂಡು ಮಕ್ಳ ಕಡೆ ತೊಗೊಂಡು ಅವ್ರಿಗೆ ಕೊಡಾತ್ತಾರ.
ಹ್ಮ್
ಏನು ಅವ್ರ ಸ್ವಂತ ಅವ್ರ ರೊಕ್ಕದಲ್ಲೇ ಕೊಡಾತಿಲ್ಲ ಸರ್.
ಹ್ಮ್ ಹ್ಮ್
ಎಲ್ಲ ನಮ್ಮಂಥ ಗಂಡು ಮಕ್ಳ ಕಡೆ, ನಮ್ಮಂಥ ಹುಡುಗರ ಕಡೆ ಮಾಡಿ ಕ್ಯಾಶೆ ಕೊಡಾತ್ತಾರ.
ಹ್ಮ್ ಹ್ಮ್ ಹ್ಮ್
ಏನು ಅವ್ರ ಸ್ವಂತ ಮನೇದು ಕೊಡಾತಿಲ್ಲ.
ಹ್ಮ್ ತೊಂದರೆ ಆಗ್ತಿದೆ ನಿಮ್ಗೆ ಸಿಕ್ಕಾಪಟ್ಟೆ.
ನಮಗೆ ಭಾಳ ತೊಂದರೆ ಆಗ್ತಿದೆ sir.
Thank you ಮಾತಾಡೋಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.